ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಶ್ರುತಿಯ ಹುಚ್ಚಾಟಕ್ಕೆ ರವಿ ಆಕೆಯನ್ನು ಹೊತ್ಕೊಂಡು ತಿರುಗ್ತಾ ಇರ್ತಾನೆ. ಈ ಕಡೆ ಹೊರಗೆ ಬರೋತ್ಲೆ ಸೂರ್ಯ ಮೀನಾ ಬರ್ತಾರೆ. ಅದೇ ಟೈಮ್ಗೆ ಏನೋ ಇದು ಹುಚ್ಚಾಟ ಅಂತ ಸೂರ್ಯ ಕೇಳಿದಾಗ, ಪ್ರೀತಿ ಕಣೋ ಇದು, ನಮ್ಮ ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀವಿ ಅಂತ ರವಿ ಹೇಳ್ತಾನೆ. ಅದಕ್ಕೆ ನೋಡ್ರಿ ಅವ್ರು ಹೇಗಿದ್ದಾರೆ, ಅವ್ರು ಯಾವ ರೀತಿ ಅವ್ರ ವೈಫ್ನ love ಮಾಡ್ತಾರೆ ನೋಡಿ ಅಂತ ಮೀನಾ ಅಂದಾಗ, ಬಾರೆ ನಿನ್ನೂ ಕೂಡ ಎತ್ತಿಗೊಂತೀನಿ ಅಂತ ಸೂರ್ಯ ಆಕೆನೂ ಎತ್ಕೋತಾನ. ಅವರೆಲ್ಲರೂ ಮಾಡೋದು ನೋಡಿ ಬಂದಂಥ ರೋಹಿಣಿ ಮನೋಜ್ ಏನ್ರಿ ಇದು ಅಂದಾಗ, ನಮ್ಮ ಲವನ್ನು ಎಕ್ಸ್ಪ್ರೆಸ್ ಮಾಡತ್ತೀವಿ ಅಂತ ಶ್ರುತಿ ಹೇಳ್ತಾಳೆ. ಆವಾಗ ಮನೋಜ್ ಕೂಡ ಆಕೆನ ಎತ್ತಿ ಹಾಲಲ್ಲೆಲ್ಲ ತಿರುಗ್ತಾ ಇರ್ತಾರೆ. ಈ ಕಡೆ ಹೊರಗಡೆ ಹೋದಂಥ ಶಾಂತಿ ಮತ್ತು ರಂಗನಾಥ್ ಅವರು ಬರ್ತಾರೆ. ಬಂದ ತಕ್ಷಣ ಏನಿದು ಹುಚ್ಚಾಟ ಅಂತ ಶಾಂತಿ ಬಾಗಿಲಲ್ಲೇ ಬೈತಾ ಬರ್ತಾಳೆ. ಏನಿದು ನಿಮಗಂತೂ ಬುದ್ಧಿನೇ ಇಲ್ಲ ಅಂತ ಸೂರ್ಯ ಮೀನಾನೇ ಬೈತಾಳೆ. ಆಗ ಶ್ರುತಿ ಅತ್ತೆ ಅವರೆಲ್ಲ ಮಾಡಿದ್ದು, ಮೊದಲು ಮಾಡಿದ್ದು ನಾನು, ನನ್ನ ನೋಡಿ ಅವರು ಆ ರೀತಿ ಮಾಡ್ತಾ ಇದ್ದಾರತ್ತೆ, ಅವರಲ್ಲಿ ಮೀನಾ ಅವ್ರದ್ದೇನು ತಪ್ಪಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಅಲ್ಲಮ್ಮ ರೋಹಿಣಿ, ನಿಮ್ಮ ಮನೆ ಹಿರಿ ಸೊಸೆ, ನೀ ನನ್ನ ನೆಕ್ಸ್ಟ್ ನೀ ಮನೆ ಜವಾಬ್ದಾರಿ ತೊಗೋಬೇಕು, ನೀ ಮಾಡೋದು ಸರಿನಾ ಅಂತ ಶಾಂತಿ ರೋಹಿಣಿನ ಬೈತಾಳೆ. ರಂಗನಾಥ್ ಅವರು ಮೀನಾ ಹೋಗಮ್ಮ, ಒಂದು ಬುಕ್ ತೊಗೊಂಬ, ಒಂದು ಕೆಲಸ ಇದೆ ಅಂತ ಹೇಳಿ ಆಕೆ ಕಡೆಯಿಂದ ಬುಕ್ಕನ್ನು ತರಿಸಿ ಹೇಳ್ತಾರೆ. ಮನೆಗೆ ಯಾರ್ಯಾರು ಮಂತ್ಲಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ದುಡ್ಡು ನನಗೆ ತಂದು ಕೊಡ್ಬೇಕಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಮನೋಜ್ ಏನಪ್ಪ ಇದು ಹೊಸದು ಈ ರೀತಿ ಏನಪ್ಪ ಇದು ಅಂತ ಮನೋಜ್ ಅವನು ಹೇಳ್ತಾನೆ. ಆದರೆ ರಂಗನಾಥ್ ಅವರು ಇಲ್ಲ, ಮಂತ್ಲಿ ನೀವು ಕೊಡಲೇಬೇಕು, ಎಷ್ಟು ಕೊಡ್ತೀರಾ ಹೇಳ್ರಿ ಅಂದಾಗ ಮನೋಜ್ ತನ್ನ ವೈಫ್ ರೋಹಿಣಿನ ಕೇಳ್ತಾನೆ, ಎಷ್ಟು ಕೊಡೋಣ ಅಂದಾಗ ಆಕೆ ಬಟ್ ಮಾಡಿ ತೋರಿಸ್ತಾಳೆ 3000 ಅಂತ. ಅವಾಗ ಅವರು 3000 ಅಂತಾನೆ. ಈ ಕಡೆ ಸೂರ್ಯನು ಕೂಡ ನೋಡೇ ಅವ್ರು ಹೇಗೆ ಬಟ್ ಮಾಡಿ ತೋರಿಸಿದ್ರು ನೀನು ಹೇಳೆ ಅಂದಾಗ ಮೀನಾ 10 ಬಳ್ಳನ್ನು ತೋರಿಸಿ 10,000 ಅಂತ ಹೇಳ್ತಾಳೆ. ಇವ್ರು 10,000 ಅಂತ ಹೇಳಿದ್ದಕ್ಕೆ ಸುಮಾರಾಗಿ ಮನೋಜ್ ಇಲ್ಲಪ್ಪ ನಾ 8,000 ಕೊಡ್ತೇನೆ ಅಂತ ಮನೋಜ್ ಹೇಳ್ತಾನೆ. ಸೂರ್ಯ ಮತ್ತು ಮೀನಾ 10,000 ಅಂತಾರೆ. ಈ ಕಡೆ ರವಿನೂ ಕೂಡ ಅಪ್ಪ ನಾನು ಕೂಡ 10,000 ಕೊಡ್ತೀನಪ್ಪ ಅಂತ ಹೇಳ್ತಾರೆ. ಇವರೆಲ್ಲ ಆದಮೇಲೆ ಮೀನಾ ಕೂಡ ಮಾವ ನಾನು ಕೂಡ ಸಂಪಾದನೆ ಮಾಡ್ತೀನಿ, ನನ್ನ ಸ್ಯಾಲ್ರಿಲಿ ನನಗೆ ಬರುವಂಥ ಒಂದು ಲಾಭಾಂಶದಲ್ಲಿ ನಾನು ಕೂಡ ನಿಮಗೆ 2,000 ಕೊಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಮನೋಜ್ ಏನಪ್ಪ ಇದು ರೂಮು ನಮಗಂತೂ ಬಿಟ್ಕೊಡೋದಾಗಲ್ಲಪ್ಪ, ನಾನಂತೂ ದೊಡ್ಡ ಬಿಸ್ನೆಸ್ ಮ್ಯಾನಪ್ಪ ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ರೋಹಿಣಿ ಕೂಡ ಆಕಿ ಮೀನಾ ಹೇಳಿದ್ದನ್ನು ಕೇಳಿ ಮಾವ ನಾನು ಕೂಡ ಮಂತ್ಲಿ 5,000 ಕೊಡ್ತೀನಿ ಮಾವ ಅಂತ ಹೇಳ್ತಾಳೆ. ಆದ್ರೆ ಮನೋಜ್ ಏ ಬಿಡೆ, ನಾ 8,000 ಕೊಡ್ತಾಯಿದ್ದೀನಿ ಮತ್ತೆ ಯಾಕೆ ನೀ ಕೊಡ್ತೀಯಾ ಅಂತ ಮನೋಜ್ ಹೇಳ್ತಾನೆ. ಆದರೂ ಕೂಡ ರೋಹಿಣಿ ನಾ 5,000 ಕೊಡ್ತೀನಿ ಅಂತಾಳೆ. ಆದರೆ ಶ್ರುತಿ ನಾನು 10,000 ಕೊಡ್ತೀನಿ ಮಾವ ನನ್ನ ಕಡೆಯಿಂದ ಅಂತ ಶ್ರುತಿ ಹೇಳ್ತಾಳೆ. ರಂಗನಾಥ್ ಅವರು ತುಂಬ ಖುಷಿ ಆಗ್ತಾರೆ. ನೈಟ್ ಆಗುತ್ತಾ, ಆದ್ರೆ ಇವರು ಮೂರು ಮಂದಿ ತಲೆಯಲ್ಲೂ ಕೂಡ ಏನೋ ಏನು ಈ ರೀತಿ ಯಾಕೆ ಮಾಡ್ದ ಅಪ್ಪ, ರೂಮೂ ಬೇಡ ಅಂದ ಸೂರ್ಯ, ನಮ್ಮ ರೂಮ್ ನಮಗೆ ಆಯಿತು, ಈ ದುಡ್ಡು ತೊಗೊಂಡು ಏನು ಅಪ್ಪ ಏನು ಸಪ್ರೇಟ್ ಮನೆ ಮಾಡಿಕೊಂಡು ಈ ನಮ್ಮ ದುಡ್ಡಲ್ಲೇ ಏನು ಮನೆ ಜೀವನ ನಡೆಸ್ತಾರ ಇವರು, ನಮ್ಮ ಮೂರು ಜನನೂ ಈ ಮನೇಲಿ ಬಿಟ್ಟು ಅಂತ ಮನೋಜ್ ಅಂತಾನ. ಇದರಿಂದ ಸಿಟ್ಕೊಂಡಂಥ ಸೂರ್ಯ ನಾ ಇರೋ ತನಕ ಅಪ್ಪ ಅಮ್ಮನ ಮನೆಯಿಂದ ಹೊರಗೆ ಕಳ್ಸಲ್ಲ ಪೆಂಗೆ ನಾನು ಅಂತ ಮನೋಜನ್ನೇ ಬೈತಾನ.
ಅಲ್ಲ ಕಣೋ, ಇದು ಅಪ್ಪ ಅಮ್ಮ ಇರೋ ಮನೆ, ಅವ್ರನ್ನ ಯಾಕೆ ಕಳ್ಸೋದು ಅಂತ ಸೂರ್ಯನೇ ರೇಗಾಡ್ತಾನೆ. ಈ ಕಡೆ ಮೀನಾ ಕಿಚನಲ್ಲಿ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿ ಬಂದಂಥ ಶ್ರುತಿ, ಏನು ಮಾಡ್ತಾ ಇದ್ದೀರಾ ಮೀನಾ, ನಿಮಗೆ ಡೈಲಿ ಕೆಲಸ ಮಾಡೋಕೆ ಬೇಜಾರಾಗಲ್ವಾ ಅಂತ ಮಾತಾಡ್ತಾ ನಿಂತಿರ್ತಾರೆ. ಅದೇ ಟೈಮಿಗೆ ಬಂದಂಥ ರೋಹಿಣಿ, ಅಲ್ರಿ ಮೀನಾ ಅವರೇ, ನೀವು 10,000 ಕೊಡ್ತೀನಂತ ಒಪ್ಕೊಂಡ್ರಲ್ಲ, ನಿಮ್ಮ ಮನೆಯವರು ಎಲ್ಲಿಂದ ದುಡಿತಾರೆ ಎಷ್ಟು, ಏನು ಬೇರೆ ಮೂಲ ಏನಾದರೂ ಇದೇನಾ? ಯಾರೂ ಕೂಡ ದುಡ್ಡು ದುಡ್ಡನ್ನು ಆ ಥರ ಪೋಲು ಮಾಡಲ್ಲ ಅಂತಾರೆ. ಆವಾಗ ಮೀನಾ ಸಿಟ್ಟು ಬಂದ್ಬಿಟ್ಟು, ಯಾಕ್ರೀ ರೋಹಿಣಿ ಅವರೇ, ನಾವು ದುಡ್ಡು ದುಡ್ಡನ್ನು ನಮ್ಮ ಮನೆಯವರು ಬೆವರು ಸುರಿಸಿ ದುಡಿದ ದುಡ್ಡನ್ನು ನಾವು ಮಾವ ಕೇಳ್ತಾರ ಕೊಡ್ತಾ ಇದ್ದೀವಿ, ಅದಕ್ಕೆ ಯಾಕೆ ನಿಮ್ಮದು ಇದು ಕೊಂಕಿದು ಅಂತ ಮೀನಾ ಹೇಳ್ತಾಳೆ. ಅಲ್ರಿ, ಹಂಗೆ ಯಾರು ದುಡ್ಡು ದುಡ್ಡನ್ನು ಪೋಲು ಮಾಡಲ್ಲ, ನೀವು ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ಎಲ್ಲಿಂದ ಬರುತ್ತೆ ಅದು ದುಡ್ಡು ಅಂತ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶ್ರುತಿಗೂ ಕೂಡ ಸಿಟ್ಟು ಬರುತ್ತೆ. ರೋಹಿಣಿಯವರೇ, ನೀವು ಹೀಗೆ ಬಂದರೆ ಅವ್ರ ದುಡ್ಡು ದುಡ್ಡು ಅವ್ರು ಕೊಡ್ತಾ ಇದ್ದಾರೆ, ಮಾವಾಗೆ ಕೇಳಿದ್ದಾರೆ ಅವ್ರು ಕೊಡ್ತಾ ಇದ್ದಾರೆ, ನಿಮಗೆ ಯಾಕೆ ಬೇಕು, ನಡ್ರಿ ರೋಹಿಣಿ ನೀವು ಅಂತ ರೋಹಿಣಿನ ಕರೆದುಕೊಂಡು ಶ್ರುತಿ ಹೊರಗಡೆ ಹೋಗ್ತಾಳೆ. ಆದರೂ ಕೂಡ ಈ ರೋಹಿಣಿ ತನ್ನ ಇದನ್ನು ಬಿಡಲ್ಲ. ಅಂದರೆ ಏನು, ಆಕೆ ಈಗ ತಾವು 8,000 ಕೊಡ್ತೀವಿ ಅಂದರು ಇವರು 10,000 ಕೊಡ್ತೇನೆ ಅಂದ್ರೆ ಅದು ಹೊಟ್ಟೆ ಕಿಚ್ಚಾಕೆಗೆ. ದುಡ್ಡು ದುಡ್ಡು ಯಾಕೆ ಕೊಡ್ತಾರೆ ಇವರು, ಅಲ್ಲ ಅವರು ಮಾವ ಕೇಳಿದ್ದಾರೆ ನಾವು ಕೊಡಬೇಕನ್ನೋ ಅಂಬಿಷನಲ್ಲಿ ಅವ್ರು ಕೊಡ್ತಾಯಿದ್ದಾರೆ. ಆದರೆ ಇವಳು ತನ್ನ ಇದನ್ನು ಬಿಡಲ್ಲ. ಶ್ರುತಿ ಆಕೆನ ಕರ್ಕೊಂಡು ಹೊರಗಡೆ ಹೋಗ್ತಾಳೆ ಆಕಿ ಮೀನನ್ ಜೊತೆ ವಾದ ಇಳಿಯೋದಕ್ಕೆ. ಈ ಕಡೆ ರಂಗನಾಥ್ ಅವ್ರಿಗೆ ಇಂಜಿನಿಯರ್ನ ಕರ್ಕೊಂಬರಕ್ಕೆ ಹೇಳಿರ್ತಾರೆ ಅವ್ರ ಫ್ರೆಂಡ್ಗೆ. ಅವ್ರ ಫ್ರೆಂಡ್ ಕರ್ಕೊಂಬಂದಿರ್ತಾರೆ. ಬೆಳಗ್ಗೆ ಬೆಳಗ್ಗೆನೇ ಅದನ್ನೆಲ್ಲ ಮನೆಯನ್ನು ಜಾಗನ ಅಳತೆ ಮಾಡಿಸ್ತಿರ್ತಾರೆ ರಂಗನಾಥ್ ಅವರು. ಇನ್ನು ಅಳತೆ ಮಾಡಿಸಿ ಮುಂದೆ ಪ್ಲ್ಯಾನ್ ಹಾಕ್ಬೇಕು ಅನ್ಕೊತಿರ್ತಾರೆ. ಅದೇ ಟೈಮ್ಗೆ ಶೀಲಾ ಅವ್ರು ಬರ್ತಾರೆ ಮನೆಗೆ. ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಬಂದಂಥ ಸೂರ್ಯ, ಶೀಲಾ ಆಂಟಿ ಬಂದಿದ್ದಾರಾ ಅಂತ ಸೂರ್ಯ ಹೇಳಿದಾಗ, ಹೌದು ಅವರು ನಮಗೆ ದುಡ್ಡು ಕೊಡೋಕೆ ಬಂದಿದ್ದಾರೆ ಅಂತ ಮೀನಾ ಅಂತಾಳ. ಅದು ಆ ಮಾತನ್ನು ಕೇಳಿದಂಥ ಶಾಂತಿ ಈ ಮೀನಾಳ ಮೇಲೆ ರೇಗಾಡ್ತಾರೆ. ಏನೇ ನೀನು ಹೆಂಗೆ ಮಾತಾಡ್ತೀಯ, ಸುಮ್ಮನೆ ಇರೋಕ್ಕಾಗಲ್ವಾ, ನಿನ್ಗೆ ಮಾತಾಡ್ಸಿತ್ತಾ ಇವಾಗ ಅಂತ ಶಾಂತಿ ಮೀನಾಳ ಮೇಲೇನೆ ರೇಗ್ತಾಳ. ಅದು ಇವ ಮನೋಜ್ ಕೂಡ ಸೂರ್ಯನೇ ಬೈತಾನೆ, ಏ ನೀನು ಇರಂಗಾದರೆ ಇರೋ, ಇದರಲ್ಲಿ ಎಂಟ್ರಿ ಆಗಬೇಡ, ಇಲ್ಲಾಂದರೆ ಈ ಮನೆ ಬಿಟ್ಟು ಹೋಗೋ ನೀನು ಅಂತ ಮನೋಜ್ ಸೂರ್ಯನನ್ನೇ ರೇಗ್ತಾನ ಶೀಲಾ ಅವ್ರೆದುರಿಗೆ. ಇದರಿಂದ ಕೋಪಗೊಂಡಂಥ ಸೂರ್ಯ, ಏ ಪೆಂಗೆ, ನಿಂಗೆ ಸುಮ್ಮನಿರೋಕ್ಕಾಗಲ್ಲನೋ, ನನ್ನ ಅಪ್ಪನ ಜೊತೆ ಕೇಳ್ತಾ ಇದ್ದೀನಿ, ನೀ ಯಾಕೆ ಇದ್ರಾಗ ಎಂಟ್ರಿ ಆಗ್ತೀಯೋ ಅಂತ ಸೂರ್ಯ ಈ ಮನೋಜನ್ನ ಬೈತಾನ. ಆದ್ರೆ ಮನೋಜ್, ನೀನು ಇದರಲ್ಲಿ ಎಂಟ್ರಿ ಆಗಬೇಡೋ, ನೀ ಇರೋಕ್ಕಾಗಲ್ಲ ಅಂದ್ರೆ ಮನೆ ಬಿಟ್ಟು ಮೊದಲು ತೊಲಗೋ ಅಂತ ಮನೋಜ್ ಅಂತಾನ. ಇದರಿಂದ ಸಿಟ್ಕೊಂಡಂಥ ಸೂರ್ಯ ಅವನ ಮೇಲೆ ಕೈನೇ ಮಾಡೋಕೆ ಹೋಗ್ತಾನೆ. ಅವನ್ನ ಎಳೆದು ಎರಡು ಹಾಕೇ ಬಿಡ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. Thank you so much.